ಬರ್ತ್ಡೇ ಪಾರ್ಟಿ ಬಿಲ್ ವಿಚಾರ ಯುವಕರ ಗಲಾಟೆ, ಕೊಲೆಯಲ್ಲಿ ಅಂತ್ಯ. ಬರ್ತ್ಡೇ ಬಾಯ್ಗೆ ಸ್ನೇಹಿತರಿಂದಲೇ ಹಲ್ಲೆ. ಜಿಗಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ. ಇದೇ ತಿಂಗಳ 16ನೇ ತಾರೀಕಿನಂದು ನಡೆದಿರುವ ಘಟನೆ. ಹಾರಗದ್ದಿ ಸಮೀಪದ ವಡ್ಡರಪಾಳ್ಯ ಗ್ರಾಮದ ವಾಸಿ ಸಂದೀಪ್ 23 ವರ್ಷದ ವ್ಯಕ್ತಿ ಮೃತ ದುರ್ದೈವಿ. 16ನೇ ತಾರೀಕಿನಂದು ಮೃತ ಸಂದೀಪ್ ಬರ್ತ್ಡೇ ಇತ್ತು. ಪಾರ್ಟಿಗೆಂದು ಸ್ನೇಹಿತರನ್ನ ಬಾರ್ಗೆ ಕರೆದುಕೊಂಡು ಹೋಗಿದ್ದ ಸಂದೀಪ್. ಪಾರ್ಟಿ ಮುಗಿಸಿ ಮೊದಲು ಬಿಲ್ ಕಟ್ಟಿದ್ದ ಸಂದೀಪ್ ಎರಡನೇ ಸಲ ಮತ್ತೆ ಬಿಲ್ ಕಟ್ಟುವಂತೆ ಒತ್ತಾಯಿಸಿದ ಸ್ನೇಹಿತರು. ಹಣ ಇಲ್ಲದಿದ್ದ ಕಾರಣ ಗಲಾಟೆ ನಡೆದು ವಾಪಸ್ ಊರಿಗೆ ಬಂದಿದ್ದ ಸಂದೀಪ್. ಆನಂತರ ಊರಿನ ವಾಲಿಬಾಲ್ ಕೋರ್ಟ್ ಬಳಿ ಹೋಗಿದ್ದ. ಅಲ್ಲಿಗೆ ಬಂದ ಸಂದೀಪ್ ಸ್ನೇಹಿತರಿಂದ ಗಲಾಟೆ. ಸಂದೀಪ್ನನ್ನು ಕೆಳಗೆ ದಬ್ಬಿ ಹಲ್ಲೆ ಮಾಡಿರುವ ಸಂತೋಷ್ ಹಾಗೂ ಸಾಗರ್ ಎಂಬ ಯುವಕರು. ಗಲಾಟೆಯಲ್ಲಿ ಸಂದೀಪ್ ತಲೆಗೆ ಗಂಭೀರ ಗಾಯ. ಪ್ರತಿಭಟನೆಯಾಗಿ 3 ದಿನ ನಂತರ ಯುವಕನಿಗೆ ಬ್ರೈನ್ನಲ್ಲಿ ಬ್ಲಡ್ ಕ್ಲಾಟ್. ಆನಂತರ ಆಸ್ಪತ್ರೆಗೆ ದಾಖಲು ಮಾಡಿಸಿದ್ದ ಪೋಷಕರು. ಆಸ್ಪತ್ರೆಯಲ್ಲಿ ಕಳೆದ ಕೆಲ ದಿನಗಳಿಂದ ಕೋಮಾದಲ್ಲಿದ್ದ ಸಂದೀಪ್. ಇನ್ನು ಸಂದೀಪ್ ನಿನ್ನೆ ರಾತ್ರಿ ಕಾವೇರಿ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾನೆ. ವರದಿ ವೇದಮೂರ್ತಿ, NKS TV, Bengaluru.